ಕೇಂದ್ರ ಸಂಘ ಬೆಂಗಳೂರು, ಅದರಿಂದ ಧಾರವಾಡ ತಾಲೂಕಿನ ಗ್ರಾಮಾಡಳಿತ ಅಧಿಕಾರಿಗಳ ಸಂಘ ಧಾರವಾಡ ತಾಲೂಕು ಅವರಿಂದ ಈ ಮೊದಲು 3-4 ತಿಂಗಳ ಹಿಂದೆ ನಾವು ಒಂದು ಪ್ರಥಮವಾಗಿ ಒಂದು ಮುಷ್ಕರವನ್ನು ಹಮ್ಮಿಕೊಂಡಿದ್ದೆವು. ಅದರ ಮೂಲ ಉದ್ದೇಶ ನಮ್ಮ ಬೇಸಿಕ್ ನೀಡಿತ್ತು ನಮ್ಮದು. ಏನಂತಂದರೆ, ಒಂದು ಯಾವುದೇ ಸರ್ಕಾರಿ ಯೋಜನೆಗಳನ್ನು ಮಾಡಬೇಕಾದ್ರೆ ನಮಗೆ ಇನ್ಸ್ಟ್ರೂಮೆಂಟ್ಸ್ಗಳು, ಆಮೇಲೆ ಸರ್ಕಾರಿ ಕಚೇರಿ, ಸಾರ್ವಜನಿಕರ ಸೇವೆಗಳನ್ನು ತ್ವರಿತಗತಿಯಲ್ಲಿ ಮತ್ತು ಸರಳವಾಗಿ ಅವರಿಗೆ ಮುಟ್ಟುವಂಗೆ ನಾವು ಸರ್ಕಾರ ಕಡೆಯಿಂದ ನಮ್ದು ಯಾವುದೇ ವೈಯಕ್ತಿಕ ಬೇಡಿಕೆ ಇರಲಿಲ್ಲ, ಸಾಮೂಹಿಕ ಬೇಡಿಕೆಗಳಿದ್ದು. ಅದಕ್ಕೆ ಸರ್ಕಾರ ಸರಿಯಾಗಿ ಸ್ಪಂದಿಸಲಿಲ್ಲ ಆ ಟೈಮಲ್ಲಿ. 3-4 ತಿಂಗಳ ಕಾದ ಮೇಲೆ ಇವಾಗ ನಾವು ಎರಡನೇ ಹಂತದ ಮುಷ್ಕರವನ್ನು ಇವಾಗ ಹಮ್ಮಿಕೊಂಡಿದ್ದೇವೆ. ಇವಾಗ ಅದು 6ನೇ ದಿನ ಕಾಲಿಟ್ಟಿದೆ. ಇಲ್ಲಿವರೆಗೂ ನಮ್ಗೆ ಯಾವ ಸರ್ಕಾರ ವತಿಯಿಂದ ಯಾರೂ ನಮ್ಮನ್ನು ಬಂದು ನಮ್ಮ ಕಷ್ಟ ಸುಖವನ್ನು ಕೇಳಿಲ್ಲ. ಅದರಂತೆ ಈಗ ನಾವು ಮುಷ್ಕರ ಮಾಡ್ತಾಯಿದ್ವಿ. ಅದರ ಮೇನ್ ಉದ್ದೇಶ ನಮಗೆ ಬೇಸಿಕ್ ಮೂಲಭೂತ ಸೌಕರ್ಯಗಳು, ವಿಶೇಷವಾಗಿ ಈ ಗ್ರಾಮಾಡಳಿತ ಅಧಿಕಾರಿಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಹೆಣ್ಮಕ್ಳು ಇರೋದ್ರಿಂದ ಅವರು ಹಳ್ಳಿಗಳಲ್ಲಿ ಕೆಲಸ ಮಾಡ್ತಾರೆ. ಅವರಿಗೆ ಮೂಲಭೂತ ಸೌಕರ್ಯದಲ್ಲಿ ವಿಶೇಷವಾಗಿ ಕಚೇರಿಗಳಿಲ್ಲ, ಆಮೇಲೆ ವಾಶ್ರೂಮ್ ವ್ಯವಸ್ಥೆ ಇಲ್ಲ ಅಲ್ಲಿ, ಆಮೇಲೆ ಇನ್ಸ್ಟ್ರೂಮೆಂಟ್ಸ್ಗಳಿಲ್ಲ. ನಮ್ಗೆ ವಿಶೇಷವಾಗಿ ಲ್ಯಾಪ್ಟಾಪು, ಮೊಬೈಲ್ ಯಾವುದಿಲ್ಲ. ನಮ್ಮ ಪರ್ಸ್ನಲ್ ಮೊಬೈಲನ್ನು ಹಾಕಿ ನಾವೇ ಅದರಲ್ಲಿ ಡಾಟಾ ನಾವೇ ದುಡ್ಡಿನಿಂದ ಚಾರ್ಜ್ ಮಾಡಿ ಹಾಕಿ ನಾವು ಕೆಲಸ ಮಾಡ್ತಿದ್ದೇವೆ. ಅದಕ್ಕೋಸ್ಕರ ನಾವು ಕೇಳ್ತಾ ಇದ್ದೇವೆ. ಇನ್ನುವರೆಗೆ ಯಾವ ಸರ್ಕಾರಗಳಿಂದ ನಮ್ಗೆ ಯಾವ ಸ್ಪಂದನೆ ಬಂದಿಲ್ಲ. ಹಾಂ ಸರ್, ಮಾಡಿದ್ದು 3-4 ತಿಂಗಳಿಂದ ಮಾಡಿದ್ದು. ಆವಾಗ ನಮ್ಮ ಭರವಸೆಯನ್ನು ಕೊಟ್ಟಿದ್ದರು ಸರ್ಕಾರ ಹಂತದಲ್ಲಿ. ಕಾಮನ್ ಕೂತಿದ್ದು ಸರ್. ಅಲ್ಲಿ ಬಂದು ನಮ್ಮ ಭರವಸೆಯನ್ನು ಕೊಟ್ಟಿದ್ದರು. ಭರವಸೆಯಂತೆ ಮತ್ತೆ ನಮ್ಗೆ ಯಾವುದೋ ಒಂದು ಬೇಡಿಕೆಗಳು, ಯಾವುದೇ ಬೇಡಿಕೆಯನ್ನು ನಾವು ಇನ್ನೂ ಅವರು ಪೂರ ಮಾಡಿಲ್ಲ.
ಎಲ್ಲ ಪೂರ್ತಿ.
ಈಗ ಎಲ್ಲ ಕೆಲಸಗಳನ್ನು ನಾವು ಸ್ಥಗಿತ ಮಾಡಿದ್ದೀವಿ ಸರ್. ಜಕ್ಕನಗೌಡ ಪಾಟೀಲ್ ಅಂತ ಗ್ರಾಮಾಡಳಿತ ಅಧಿಕಾರಿ.
ಹೌದು ಸರ್, ಅಂದರೆ ಈಗ ನಮ್ಮ ಎಲ್ಲ ಕೆಲಸಗಳನ್ನ ನಾವು ಸ್ಥಗಿತವಾಗಿ ನಿಂದಿರ್ಸಿದ್ದೀವಿ ಸರ್. ಸ್ಥಗಿತವಾಗಿ ನಿಂದಿರ್ಸಿನ ನಾವು ಪ್ರೊಟೆಸ್ಟ್ ಇದು ಮಾಡ್ತಾ ಇದ್ದೀವಿ ಸರ್. ಅಂದ್ರೆ ನಾವು ಎಲ್ಲನೂ ಪೂರ್ತಿ ಬಂದೇ ಮಾಡಿಬಿಟ್ಟಿದ್ದೀವಿ ಸರ್. ಯಾವುದೇ ಥರದ ಸೌಲಭ್ಯಗಳನ್ನು ನಾವು ಕೊಡ್ತಾ ಇಲ್ಲ. ಅದಕ್ಕೆ ನಾವು ಜನರಿಂದ ನಾವು ಸಹಕಾರ ಮಾಡ್ತಾಯಿವಿ ಸರ್. ಯಾಕಂದ್ರೆ ನಾವು ರೈತರ ಪರವಾಗಿನ ಕೆಲಸ ಅಂತ ಮಾಡ್ತಾ ಇರೋದು ಸರ್.
ಅಲ್ಲ, ಈಗ ಜನರ
ಅದಕ್ಕೆ ನಾವು ಜನರಲ್ಲೂ ಸದ್ಯಕ್ಕೆ ನಾವು ಈಗ ಸರ್ಕಾರಕ್ಕೆ ಹಲವಾರು ನಮ್ಮ ವಿವಿಧ ಸಂಘಗಳು ಸಹ, ರೈತ ಸಂಘದವರು ಸಹ ನಾವು ಬೆಂಬಲವನ್ನು ನೀಡಿ, ಅವರು ನಿಮ್ಮ ಇಲ್ಲ ನ್ಯಾಯಯುತವಾದ ಬೇಡಿಕೆಗಳದಾವ, ಅವನು ಬೇಡಿಕೆಗಳನ್ನ ಈಡೇರ್ಸಕ್ಕೆ ಅವರು ಮನವಿ ಮಾಡಿದ್ದಾರೆ ಸರ್. ರಾಮಚಂದ್ರ ನೆಮ್ಮದಿ ಅಂತ.